ಮತ್ತು ಸೀಗರ್ಗಿ ಜೊತೆ ಏನ ಮಾಡ್ಯಾರ. ಹಿಂಗದ ನೋಡ್ರಿ. ಚಲ್ ಬೇಡ ಅಪ್ಪಾಜಿ, ನಮ್ಮ ಮನೆಯವ್ರಿಗೆ ಇಷ್ಟ ರೀ ಈ ಥರ ಉಂಡಿ ಅದೆಲ್ಲ. ಇವು ಬಾ ದೋಸಾ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ.
Sambar super, dosa.
Hi.
ಹಾ, ಹಲೋ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ.
10-12 ದಿನದಲ್ಲಿಗೆ ಸೊಲ್ಲಾಪುರದಾಗ್ರಿ, 15 ದಿನದಲ್ಲಿ ಗೋವಾ, ಇದ್ರಾಗ ಪುನಾದಾಗ್ರಿ, ಒಳ್ಳೆ ಗೋವಾದಾಗ್ರಿ.
ಅಣ್ಣ ಅಣ್ಣ ಅಣ್ಣ.
ಎಲ್ಲರಿಗೆ ಹಾಯ್.
ಚುನ್ನು ಅಣ್ಣ, ಅವ್ನ ಪ್ಯಾಂಟ್ ಬಿಚ್ಚಪ್ಪ ಮೊದಲ.
ನೀನು ಹಾಯ್ ಮಾಡು. ಪ್ಯಾಂಟ್ ಹಾಕೊಂಡಿನಿ ಅಂತೇಳಿ ಈಗ.
ಹುಚ್ಚು ಹೊಡ್ಕೊಂಡ್ ನನಗೆ ಅದ್ರಾಗ ಬಿಚ್ಚಬೇಕದ ನೀನ.
ಪಾಂಟು ಪಾಂಟು. ಏ ಕಡೆ ಒಳ್ಳೆಪ್ಪಾಜಿ, ಹಾಯ್ ಮಾಡು, ನೀನು ಹಾಯ್ ಮಾಡು. ಅಲ್ಲಿ ಅಕ್ಕ ನೋಡಕತ್ತಾಳ, ಸೃಷ್ಟಿ ಅಕ್ಕ ನೋಡಕತ್ತಾಳ.
ಹೆಂಗ ನೋಡವ.
ಹೀಗೆ.
ಏ ಬಾ ಅಪ್ಪಾಜಿ.
ಏ ಬಾಯಿಗ.
ಶ್ರೀ.
ಒಟ್ರ ಹೊರಗೆ ಬಿದ್ನು ಮುಗಿತ್ ಕತಿ.
ಶ್ರೀ ಬಾಯ್ಲೆ.
ಹೋಗ್ಲಿ ಹೋಗ್ಲಿ, ಹಿಡ್ಕೊಂಬ.
ಒದ್ರಿದ್ರ ಇಲ್ಲ, ಏನಿಲ್ಲ.
ಚಿನ್ನಪ್ಪ, ಇದೊಂದ ಉದ್ಯೋಗ ಈಗ ನಿಂದು ಹಿಡ್ಕೊಂಬ ಒಂದೇ.
ಶೇಂಗಾ ತಂದಿನ ಬಾ ಅನ್ ಚಿನ್ನೆ, ಶೇಂಗಾ ತಗೊಂಬಂದಿನ ಬಾ ಅನ್ನು.
ಹಿಂಗ್ ಹೊಡೆದ್ರೆ ಸಿಗಲಿಲ್ಲ.
ಲಾಗ್ ಈಗ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಮಮ್ಮಿಯಾರ್ ಗೋವಾಕ್ ಬಂದಾರ.
ಅದು ಅಂತ ಉಡಾಳ ನಾವ್ನಾರ ಈಗ ಸದ್ಯ. ಹಾಯ್ ನೋಡ್ರಿ, ಯಾವಾಗ ಶಾರಾಮ್ ಎಲ್ಲಿರ್ತಾಳೋ, ಏನೇನ್ ಮಾಡ್ತಾಳೋ. ಒಂದ್ ತಿಂಗಳು ದೀಡ್ ತಿಂಗಳಾತು ಪ್ರವಾಸದ ಮ್ಯಾಗ ಪ್ರವಾಸ, ಬರೇ ಪ್ರವಾಸದ ಮ್ಯಾಗ ಪ್ರವಾಸನ ನಡ್ದಾವ್ರಿ. ಮಾಡ್ಲಿಕ್ಕೆ ಬಿಡುಗಡೆ ಆಗಂಗಿಲ್ಲ. ಬರ್ಲಿಕ್ಕಂದ್ರ ಮಕ್ಳು ಬರ್ಲಿಲ್ಲ ಅಂತಾರ, ಬರಬೇಕು ನೋಡ್ರಿ. ಹೆಣ್ಣು ಅಂತವ್ರದು ಎಲ್ಲರಿಗೂ ಗೊತ್ತಿರ್ತಾವ, ಒಮ್ಮೆ ಅಲ್ಲೇ ಒಮ್ಮೆ ಇಲ್ಲೇ, ಯಾವಾಗ ಎಲ್ಲಿರ್ತೀವೋ ಗೊತ್ತಾಗಂಗಿಲ್ಲ. ಸಾಲಿ ಸುಟ್ಟಿ ಇಟ್ಟ ಬಿಟ್ಟೈತೆ ಅಂತೇಳಿ ಅಲ್ಲಿಗಿಟ್ಟು ಇಲ್ಲಿಗಿಟ್ಟು ಭಾಳ ಭಾಳ ದಿನ ಇಲ್ರಿ. ಎರಡೆರಡು ದಿನ ನಾಲ್ಕೈದು ದಿನ ಹೋಗೋದು ಬರೋದು ಮಾಡೀವಿ. ಎಲ್ಲರಿಗೆ ಹಾಯ್.
ಹುಡುಗರ ಬರಾಕ್ ತಯಾರಿಲ್ರಿ ಈಗ. ಹುಡುಗರ ಇಲ್ಲ, ಸಾಲ ಸುಟ್ಟಿ ಬಿಟ್ಟೈತಿ.
ಹುಡುಗರು ದೊಡ್ಡವರಾದ್ರು ನೋಡ್ರಿ, ಈಗ ದೊಡ್ಡವರಾದ್ರು ಒಲ್ಲೆ ಅಂತಾರ. ಸೃಷ್ಟಿ ಬರ್ತೀನಿ ಅಂದಿದ್ಲು ಮೊದಲ, ಆಮೇಲೆ ಒಲ್ಲೆ ಅಂದ್ಲು. ಮತ್ತೆ ಸದ್ಯಕ್ಕ ಅವರು ಈಗ ಕಲ್ತಿರಿ ಸಾಲಿನ, ಸಾಲಿ ಕಲ್ತ ಮ್ಯಾಲೆ ದೊಡ್ಡವರಾದ್ರು.
ಟವಲ್ ತೆಗಿಯಪ್ಪ, ಟವಲ್ ತೆಗಿ, ಬಿಡ್ತೀನಿ, ಟವಲ್ ತೆಗಿ. ಓಮ
I I.
ತೆಗಿ ತೆಗಿ ಟವಲ್. ಅಯ್ಯೋ ಶಿವನೇ, ನೋಡ್ಲದ ಮಾಡಾರ ದೊಡ್ಡವ್ರು ಮಾಡಿ ಕಳ್ಸಾಳಕ್ಕೆ ಇಲ್ಲಿ ಚಡ್ಡಿ ಹಾಕೊಂಡಿಲ್ಲ ಅಂತ ಟವಲ್ ಹಚ್ಚಕತ್ತಾನ
ಏಯ್ ಹೋಗ್.
ನೋಡಿಲ್ಲ.
I I I कौन है रे?
ಅವ್ರು ಫೋನ್ ಹತ್ತಂಗಿಲ್ಲ ಈಗ.
ಸಿರಿ, ಯಾರು ಬಂದಾರ?
कौन है रे?
ಯಾರು ಬಂದಾರ?
कौन है रे?
ಉಡಾಳ ಉಡಾಳ ಸಾಟಿ.
आई आई आई. ಅಜ್ಜಿ ಅಜ್ಜಿ.
ಬರ್ರಿ,
ಅಜ್ಜಿ.
ಪಾದಾರ್ಪಣೆ ಮಾಡ್ರಿ ಒಳಗ. ಚಿನ್ನ ಏನ ಬರಾಕಟ್ರ, ಅಯ್ಯೋ ಆಂಟಿ ಬಿಸಿ ಬಿಸಿ ಅನ್ಸುತ್ತಲ್ಲ ಅಂತ ಜಳ ಇನ್ನ ಬರ್ಬಾರ್ದ ನೋಡಕಂತ ನಡಿಯಪ್ಪ ಯಪ್ಪ.
ನೋಡಕತ್ತಳಿ.
ಒಲ್ಲೆ ಇವಾಗ ಕರೆಂದ್ರ ಮತ್ತ ಅಮ್ಮ ಇವ ಯಾರ ಏನಂತಾರ, ಅವ ನಗಕತ್ತಿದ ನೋಡಿ. ಅಮ್ಮ ಅವ್ವ, ನೀವು ಮಾನಾಗಲ್ಲ ಮಾತಾಡಕತ್ತಾರಲ್ಲ, ಆಚೆಲ್ಲ ಮಾತಾಡ್ತಿದ್ದಿಲ್ಲ. ನೀವು ಒಂದ್ ಮಾಡ್ತೀರಪ್ಪ 4 ತಿಂಗಳದಾಗ.
ಎಡ್ಡಿ ನೋಡಕತ್ತಡಿ.
ನೀವು ಒಂದ್ ಮಾಡತ್ತೀರಪ್ಪ. ಶನಾ, thank you, thank you. ಆಯ್ತಾ?
ಹ್ಯಾಂಡ್ ಶಕ್ಕರ್ ಬಾಬಾ, ಹ್ಯಾಂಡ್ ಶಕ್ಕರ್, ವೆರಿ ಗುಡ್.
They they ಹಾತೆ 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 ರೀ. ಭಾರಿ ಕುಣುತ್ತಾರ ಈಗ ಓಡಾಡೋದು. ಹಾಪ ಶಿವಾಯ ನಮಃ ಸದ್ಗುರುನಾಥ. ನಮ್ಮನ್ನ ಏನೇನ್ ಮಾಡಿ ಅದ್ರಾಗ ಒಳ್ಳಾಡಿಸಿ ಒಳ್ಳಾಡಿಸಿ ಕಳಿಸ್ರಿ ಕಳಿಸ್ರಿ.
ಹೊರಗೆ ಸಿಗವ.
ಈಗ ಎಲ್ಲೋ ಒಂದ್ ತಡಿ ನಾಟಕ ಮಾಡ್ತಾವ ನೋಡಿ.
ಚಿನ್ನು, ನಾವ್ ಅವ ಹಂಗ ಮಾಡಿದಂದ್ರ ಊರಿಗೆ ಹೋಗೋಣ ಅಪ್ಪಾಜಿ ನಾವು.
ಹ್ಮ್.
ಅವ ಶ್ರೀ ಹಂಗ ಮಾಡಾಕತ್ತಿದ್ರ ನಿನ್ ಬಿಟ್ಟು ಅಣ್ಣ ನಾನು ಬೀಚಿಗೆ ಬರಂಗಿಲ್ಲ ನಿನ್ ಜೋಡಿ. ನಾವ್ ಊರಿಗೆ ಹೋಗ್ಬಿಡ್ತೀವಿ ಆಗರ. ಬಾ.
ಬರ್ರಿ.
ಹಾಯ್ ರೀ, ಅಡ್ಗೆ ಮನೆ ಕೈ welcome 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 ಅಂತ ಹೇಳಿ welcome welcome ಬಂದ್ವಿ ನೋಡ್ರಿ. ಅಪ್ಪ, ವಾದ ವರ್ಷ ವಾದ ವರ್ಷ ರೀ ರಗಡು ಸಿಕ್ಕಿಗೆ ಅನುಭವಿಸಿ ಹೋಗಿನ್ರಿ.
ಈ ರೂಮ್ ತಣ್ಣಗೈತಿ.
ಅದಕ್ಕೆ ಈ ಸಲ ಹೇಳಿನ್ರಿ, ಒಟ್ಟ ನನಗೆ ಮೈಯಾಗ ಕಡಿಯಾಕ ಚುಚ್ಚಾಕ, ಮೈಯಾಗ ಕಡಿಯಾಕ ಚುಚ್ಚಾಕ ಹತ್ತಿ ಅಂದ್ರೆ ನಾನು ಬಿಟ್ಟು ಬಿಡ್ಬೇಕು ನೋಡ ಅಂತ. ಹ್ಞೂ ಹ್ಞೂ ಅಂದಾರ್ರಿ. ಸೆಕಿ ರೀ, ಭಾಳ ಸೆಕಿ, ನಮಗೂ ತಡ್ಕೊಳ್ಳೋ ಶಕ್ತಿ ಇರಂಗಿಲ್ಲ ನೋಡ್ರಿ. ವಾಸಲೆ ಭಾಳ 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 ಅಕ್ಕ ಮಕ್ಕ ಆಗಿ ಹೋಗಿನ್ರಿ. ತಲೆ ನುಸಾಕತ್ರಿ, ಉಲ್ಟಿ ಚಲೋ ಆಯ್ತ್ರಿ.
ಹಲ್ಬೇನೇನ್?
ಅಲ್ಬೇನೆಲ್ಲ ಇವ ವಾಸಲೆ ಅಲ್ಬೇನೇನು ಒಪ್ಪರಿ ತಲಿ, ಒಪ್ಪರಿ ತಲಿ ಜಳ ರೀ.
ಅರ್ಧ ಒಪ್ಪರಿ. ಜಳ ಜಳ.
ಜಳ ಹೊಕ್ಕೊಂಡ್ ಬರೇ ಸಂಕಟ್ರಿ. ಏನ್ ಮಾಡಿದ್ರು ಎಸಲೆ ಏನು ಆಗ್ಬಾರ್ದಪ್ಪ ನಮ್ಮಪ್ಪ ಸಿಕ್ಕರಿ.
ನೋಡಿದ್ರ ಇದ್ರಾಗ ಆಗಸ್ಟ್ ತುಂಬಿ ಬಂದಿದ್ದೀವಿ, ಇನ್ನ ಮಳಿ ಇತ್ತವಾಗ, ಅವಾಗ ಹಂಗಾಗಿತ್ತು.
ಏನು ಆಗ್ಲಾರ್ದಂಗಿದ್ರ ಒಂದ್ ವಾರ ಇರ್ತೀನ್ರ, ಇರ್ಲಿಕ್ಕಂದ್ರ 4 ದಿನದಾಗ ನಮ್ಮ ಊರಿಗೆ ನಾವ್ ರೈಟ್. ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲಾರು ಬರ್ರಿ ಗೋವಾಕ.
ದೋಸಾ, ಇಡ್ಲಿ, ಸಾಂಬಾರ್, chutney chutney.
Super Sambar super, dosa super.
Hi friends, ಈಗ ನೋಡ್ರಿ ನಮ್ಮ ಮನೆಯವರು ನಾಷ್ಟ ಮಾಡಿ ಅವ್ರ ಡ್ಯೂಟಿಗೆ ಹೋದ್ರು. ಇಲ್ಲಿ ಚಿನ್ನು ನಾಷ್ಟ ಮಾಡಿ ಜ್ಯೂಸ್ ಕುಡಾತನು. ಇಬ್ರು ಒಂದೊಂದು ಸಣ್ಣ ಬಾಟ್ಲಿ. ವಾರೇವಾ. ಏ ಪಾಪ ಖುಷಿನ್ಕಾಯಿ ಕೊಡ್ರಿ. ಸ್ತ್ರೀ ಜಳಕಾಗೈತ್ರಿ, ಚಿನ್ನನ್ ಜಳಕಾಗೈತಿ, ಮಮ್ಮಿದ್ ಜಳಕಾಗೈತಿ, ಇನ್ನು ನಂದಿಲ್ಲ, ಒಮ್ಮಂದಿಲ್ಲ.
ಬರ್ರಿ ಗೋವಾದಾಗ ದೋಸೆ ಸಾರು ಚಟ್ನಿ ಮಾಡ್ತೀನಿ ಅಂದು ಬ್ಯಾಡ ಅಂದಿರಿ. ಮುಚ್ಕೊಡಂತಲ್ಲ ಇದು.
ನಾ ಬಾಬಾ ಶೀ ನಾ ನಾ ಓಮಮ್ಮ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇದು ಶ್ರೀಗೋಸ್ಕರ ಹಾಕಿರೋ ದೋಸೆ ಐತಿ. ದಮ್ಮಾಗ ಹಾಕಿನ್ರಿ. ದಮ್ಮಾಗಿತ್ತಂದ್ರೆ ಒಂದ್ ಸ್ವಲ್ಪ ಸಾಂಬಾರ್ ಹಚ್ಚಿ ಉಣ್ಸಕ್ ಬರುತ್ತೆ ಅಂತೇಳಿ. ಓ ಹಾ, ಬಿಚ್ಚಂಗಿಲ್ಲ, ಈಗ ನಾಷ್ಟ ಮಾಡತ್ತಿ. ಸಾಂಬಾರ್ ನೋಡ್ರಿ, ನಮ್ಮ ಮನೆಯವ್ರು ಉಂಡಾರ, ಚಿನ್ನ ಉಂಡಾನ, ಮಮ್ಮಿ ಜಸ್ಟ್ ಉಣ್ಣಾಕತ್ತಾರ. ಇಷ್ಟ ಇಟ್ಟೈತಿ. ಈಗ ನಾನು ಹಾಕೋಬೇಕ್ರಿ. ಶ್ರೀ ಉಣಸಾದ್ಮೇಲೆ ನಾನು ಹಾಕೋತೀನಿ. ಲೇಕೆ ಜಾವ್, ಲೇಕೆ ಜಾವ್. ಏ ಓನಕೋ ಬಾಬಾ, ಓನಕೋ. ಮೊಸರು ತೊಗೊಂಬಂದಾಡ್ರಿ, ಅಕ್ಕರ್ದು ಎಮ್ಮೆ ಅದಾವಲ್ಲ, ಹಂಗಾಗಿ ಹಾಲು ಅಲ್ಲೇ ಎಪ್ಪಕ್ಕೊಂದು ಕೆನಿ ಮೊಸರು ಇಷ್ಟೊತ್ತಿನ ತನ ನಾ ಕೆನಿ ತಿಂತೀನಿ ರೀ ಸೂಪರಾಗಿ. ಭಾಳ ಅಂದ್ರೆ ಭಾಳ ಚಂದ ಇತ್ತು. ಇನ್ನೂ ಒಳಗೆಲ್ಲ ಕೆನಿ ಆದಂತ ನೋಡ್ಬೇಕ್ರಿ. ಅದ್ರೊಂಚೂರು ಬಸ್ನಾಗ ತೊಗೊಂಬಂದಿರೋದ್ರಿಂದ ಹುಳಿ ಆಗೈತಿ, ನೋಡ್ತೀನಿ ರೀ. ಹಿಂದಗಡೆ ಎಲ್ಲ ತೊಗೊಂಬಂದಾರ, ಇಲ್ಲೆಲ್ಲ ಲಗೇಜ್ ಅದಾವ, ಬಿಚ್ಚಂದ ನಾನು ನಿಮಗೆ ಮತ್ತೆ ವಿಡಿಯೋನ ಶೇರ್ ಮಾಡ್ತೀನಂತ. ಬಾಯ್. ಹಾಯ್ ಫ್ರೆಂಡ್ಸ್, ಶ್ರೀ ಹಾಯ್ ಮಾಡು. ಓಮ ಹಾಯ್ ಕರ್, ಹಾಯ್ ಕರು.
ಹಾಯ್.
ಹಾಯ್ ಫ್ರೆಂಡ್ಸ್, ಬರ್ರಿ ನಮ್ಮ
ಹಾಯ್ ಫ್ರೆಂಡ್ಸ್, ಬರ್ರಿ.
ಬಂದಾರಿ ಗೋವಾಕ.
ನೋಡ್ರಿ, ನಾವು ನಿನ್ನೆ ನಾಲ್ತೊಡ್ಲಿಂದ ಬಂದೀವ್ರಿ. ಕೋಳೂರವ್ರ ಅತ್ತಿಯರು ಎಲ್ಲ ಜಮಾ ಮಾಡಿ ಅವ್ರ ಮೈನ ಮಾಂತು ಮುದ್ದೆ ಬಳಕ್ ಬಂದು ತಂದು ಕೊಟ್ರೆ ಕಾಯಿಪಲ್ಯ ಐತೋ ಏನೈತೋ ಏನೇನ್ ಐತೆ ಅಂತ ಹೇಳಿ ಎಲ್ಲ ಚೆಕ್ ಮಾಡಮ್ ಬರ್ರಿ.
ಬೇಟು. ಓಮ ಹಾ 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 ಹಾ.
ಬಿಚ್ಚು ಇದನ್ನ, ಬಡ ಬಡ ಬಿಚ್ಚು, ಪಪ್ಪ ಕಳ್ಸ ನೋಡು.
ಮಂತು ಕಳ್ಸನಂತಪ್ಪ, ಮಂತು ಕಾಕ, ಪಪ್ಪ. ಅವ ಪಪ್ಪ ಮತ್ತ ಹಂಗ ಜಗ್ಗುದಲ್ಲ, ಹಿಂಗ್ ಜಗ್ಗು ಸರಿ. ನಮ್ಮ ಅತ್ತಿಯರ್ ಕಳ್ಸ್ಯಾರ ಈ ಚೀಲನ.
ಬಿಚ್ಚ್ರಿ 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 ಬಿಚ್ಚ್ರಿ.
ವಾವ್, ತಾನೇ ಸಿಗೋದಿಲ್ಲ. ನೋಡು ಏನದ ಶೇಂಗಾ.
ಬವ್ವದ ಬವ್ವ ಏಯ್ ಯಪ್ಪಾ, ಒಂದರ ಅದ್ರ ಈ ಅದನ್ನ ಯಾಕೆ ತರ್ತೀಯಲ್ಲ? ಕೈ ಹಿಡ್ಸ್ಲೇನು? ಹುಡುಗ್ರು ನೋಡ್ರಿ, ಬ್ಯಾಸ್ಗೆ ಬಿಸಿಲು ಒಳಗ್ ಅಯ್ಯಯ್ಯಯ್ಯೋ ಏನ್ ಇಟ್ಕೊಳಂಗಿಲ್ಲ. ಅವಾಗ ಏಟೇಟ್ ಮಾಡ್ಬೇಕು ಹೇಳೋದನ್ನ.
ಸರಿ ಅಪ್ಪಾಜಿ. ಅಪ್ಪ ಲೇಕೆ ಜಾವ್, ಬನಾನ ಲೇಕೆ ಜಾವ್. ಈಗ ಮ್ಯಾಲ ಇಸ್ರಿ ಚಿನ್ನು, ಈಗ ಮ್ಯಾಲ ಕಟ್ ಮಾಡು.
ನೋಡಿ ತಕೊರ್ಲೋರ ಬಾರಿ ಸೀದಾ ಒಳ್ಳ ಕಡೆ. ಇಲ್ಲೇ ಇಲ್ಲೇ ಇಡು, ಇಲ್ಲೇ ಇಡು, ಇದ್ರಾಗ ಒಳ್ಳ ಅಂಜಿ ಚೀಲದ ಕಡೆ ಒಳ್ಳ.
ಎಲ್ಲಿ ಅದ್ರ ತೌದ್ ಕೊಡ್ತಾರ. ಅಜ್ಜ ಕೊಟ್ಬಾ, ಒಂದು ಚಲ್ಬೇಡ. ಒಲ್ಲೆವಾ. ಹಾಯ್ ಫ್ರೆಂಡ್ಸ, ಬರ್ರಿ ನೋಡ್ರಿ ಇಲ್ಲಿ. ಅವ ನೋಡ್ರಿ, ನಮ್ಮ ಅತ್ತೆಯರು ಇಷ್ಟು ಶೇಂಗಾ ಕಳ್ಸ್ಯಾರಿ. ಇದ ವರ್ಷಿನ ಶೇಂಗಾ ರೀ ಇವು. ಸ್ವಲ್ಪ ಸ್ವಲ್ಪ ಇನ್ನ ಪೂರಾ ಒಣಗಿದ್ದು ಅಲ್ರಿ. ಹಸಿ ಶೇಂಗಾ ಒಂದಿಷ್ಟು ಕಳ್ಸ್ಯಾರ ನೋಡ್ರಿ. ಎಷ್ಟು ತಗೊಂಡದಾರ ಈಗ. ನಾ ಇಷ್ಟು ಕಳಿಸ್ಬೇಡ ಅಂತ ಹೇಳಿದ್ದೆ ರೀ, ಯಾಕಂದ್ರೆ ಈ ಸಲ ಊರಿಗೆ ಹೋದ್ರೆ ಒಂದು ಸ್ವಲ್ಪ ದಿನ ಇರ್ಬೇಕು ಅನ್ಕೊಂಡಿನಲ್ಲ, ಹಂಗಾಗಿ ಒಮ್ಮೆ ನಾಳೆ ಬರಮ್ದಾಗ ತೊಗೊಂಬರ್ತೀವಿ ಅಂತ ಅಂದಿದ್ವಿ.
ಏಯ್ ಚೆಲ್ ಬಾರ್ದತ್ತಿ.
ಇಷ್ಟು ಶೇಂಗಾ ಕಳ್ಸ್ಯಾರಿ ಅಂದ್ ಹಿಂದಕ್ಕೆ ಸರಿ. ಮತ್ತೇನು ಕಳ್ಸ್ಯಾರ ಅಂದ್ರೆ ಬದ್ನಿಕಾಯಿ ರೀ. ಬದ್ನಿಕಾಯಿ ನಾವು ಹೊಲ ಹಾಕೊಂಡಿವಿ ನೋಡ್ರಿ. ಆ ಹೊಲದೊಳಗ ಕೈ ತೋಟ ಮಾಡ್ಯಾರಿ. ಸದ್ದ ನೀರ್ ಐತ್ರಿ ಆ ಹೊಲಕ್ಕ. ಹಿಂಗೆ ಕಾಯಿಪಲ್ಲೆ ಹಾಕ್ಯಾರ್ರಿ, ಟಮಾಟಿ, ಬದ್ನಿಕಾಯಿ ಇಂಥವೆಲ್ಲ. ಈಗ ಅಲ್ಲೇ ಬದ್ನಿಕಾಯಿ ಆಗಿದ್ದು ಅಂತ್ರಿ. ಇಷ್ಟು ಬದ್ನಿಕಾಯಿ ಕಳ್ಸ್ಯಾರಿ ಸಣ್ಣ ಸಣ್ಣ. ಇವು ಇವು ಸಣ್ಣ ಅಂದ್ರೆ ಭಾಳ ಇಷ್ಟ. ಮತ್ತು ಈ ರಚಿತಾಗೂ ಯಾರಿಗಾರ ಕೊಡ್ತಾಳಂತೇಳಿ ಒಂದು ಎಷ್ಟಕ್ಕೊಂದನ್ನ ಕಳ್ಸ್ಯಾರಿ ಬದ್ನಿಕಾಯಿ. ಸಾಸ್ಮಿ ರೀ. ಇವು ಚಿಕ್ಕು ರೀ ಇವು ಚಿಕ್ಕು. ಹಾಯ್ ಫ್ರೆಂಡ್ಸ್, ಶ್ರೀ ಹಾಯ್ ಮಾಡು. ಓಮ ಹಾಯ್ ಕರ್, ಹಾಯ್ ಕರು.
ಹಾಯ್.
ಹಾಯ್ ಫ್ರೆಂಡ್ಸ್, ಬರ್ರಿ ನಮ್ಮ ಮಮ್ಮಿಯರು ಊರ್ಲಿಂತ ಬಂದಾರ್ರಿ ಗೋವಾಕ.
ಹಾಯ್ ಫ್ರೆಂಡ್ಸ, ಬರ್ರಿ. ನೋಡ್ರಿ, ನಾವು ನಿನ್ನೆ ನಾಲ್ತೊಡ್ಲಿಂದ ಬಂದೀವ್ರಿ. ಕೋಳೂರವ್ರ ಅವ್ರ ಅತ್ತಿಯರು ಎಲ್ಲ ಜಮಾ ಮಾಡಿ ಅವ್ರ ಮೈನ ಮಾಂತು ಮುದ್ದೆ ಬಳಕ್ ಬಂದು ತಂದು ಕೊಟ್ರೆ ಕಾಯಿಪಲ್ಯ ಐತೋ ಏನೈತೋ ಏನೇನೈತೆ ಅಂತ ಹೇಳ್ಯಾರ. ಎಲ್ಲ ಚೆಕ್ ಮಾಡಮ್ ಬರ್ರಿ.
ಹಾ, ಬೇಟೋ ಬೇಟೋ. ಓ ಹಾ ಓಮ. ಹಾ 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 ನಿಕ ಹಾ.
ಬಿಚ್ಚು ಇದನ್ನ, ಬಡೆ ಬಡೆ ಬಿಚ್ಚು. ಪಪ್ಪ ಕಳ್ಸ್ಯಾನ ನೋಡು.
ಮಂತು ಕಳ್ಸನಂತಪ್ಪ, ಮಂತು ಕಾಕ ಪಪ್ಪ.
ಬಿಚ್ಚು ಮಾಂತು.
ಅವ ಪಪ್ಪ ಮತ್ತ ಹಂಗ ಜಗ್ಗುದಲ್ಲ, ಹಿಂಗ್ ಜಗ್ಗುದ್ ಸರಿ. ನಮ್ಮ ಅತ್ತಿಯಾರು ಕಳ್ಸ್ಯಾರ ಈ ಚೀಲನ.
ಬಿಚ್ಚು ಬಿಚ್ಚ್ರಿ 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 ಬಿಚ್ಚ್ರಿ.
ವಾವ್, ಸಣ್ಣ ಸಿಕ್ಕಿಲ್ಲ ನೋಡು, ಏನದ ಶೇಂಗಾ.
ಬವ್ವದ ಬವ್ವ. ಏಯ್ ಯಪ್ಪ, ಒಂದರ ಅದ್ರ ಈ ಅದನ್ನ ಯಾಕೆ ತರ್ತಿಯಲ್ಲ?
ಕೈ ಆಡಿಸ್ಲೇನು?
ಹುಡುಗ್ರು ನೋಡ್ರಿ, ಬ್ಯಾಸಿಗೆ ಬಿಸಿಲು ಒಳಗ್. ಅಯ್ಯಯ್ಯಯ್ಯೋ, ಇದನ್ನ ಇಡ್ಬೇಡ ಅವಾಗ ಏಟೇಟ್ ಮಾಡ್ಬೇಕು ಹೇಳ ಅದನ್ನ.
ಸರಿ ಅಪ್ಪಾಜಿ. ಅಪ್ಪ ಲೇಕೆ ಜಾವ್, ಬನಾನಾ ಲೇಕೆ ಜಾವ್. ಈಗ ಮ್ಯಾಲ ಇಸ್ರಿ ಚಿನ್ನು, ಈಗ ಮ್ಯಾಲ ಕಟ್ ಮಾಡು.
ಆಯ್ತು ನೋಡಿ, ತಕೊರ್ಲೋರ ಭಾರಿ ಹಣ್ಣು ಸೀದಾ ಒಳ್ಳ ಕಡೆ. ಇಲ್ಲೇ ಇಲ್ಲೇಡು ಇಲ್ಲೇಡು ಇದ್ರಾಗ ಒಳ್ಳ ಅಂಜಿ ಚೀಲದ ಕಡೆ ಒಳ್ಳ.
ಎಲ್ಲಿ ಅದ್ರ ತಗದ್ ಬಿಡ್ತಲ್ಲ. ಅಜ್ಜ ಕೊಟ್ಬಾ, ಒಂದು ಚಲ್ಬೇಡ. ಒಲ್ಲೆವಾ. ಹಾಯ್ ಫ್ರೆಂಡ್ಸ, ಬರ್ರಿ ನೋಡ್ರಿ ಇಲ್ಲಿ. ನಮ್ಮ ಅತ್ತಿಯರು ಇಷ್ಟು ಶೇಂಗಾ ಕಳ್ಸ್ಯಾರಿ. ಇದ ವರ್ಷಿನ ಶೇಂಗಾ ರೀ ಇವು. ಸ್ವಲ್ಪ ಸ್ವಲ್ಪ ಇನ್ನ ಪೂರಾ ಒಣಗಿದ್ದು ಅಲ್ರಿ. ಹಸಿ ಶೇಂಗಾ ಒಂದಿಷ್ಟು ಕಳ್ಸ್ಯಾರ ನೋಡ್ರಿ. ಎಷ್ಟು ತಗೊಂಡದವ್ರ ಈಗ. ನಾ ಇಷ್ಟು ಕಳಿಸ್ಬೇಡ ಅಂತ ಹೇಳಿದ್ದೆ ರೀ, ಯಾಕಂದ್ರೆ ಈ ಸಲ ಊರಿಗೆ ಹೋದ್ರ ಒಂದ್ ಸ್ವಲ್ಪ ದಿನ ಇರ್ಬೇಕು ಅನ್ಕೊಂಡಿನಲ್ಲ.
ಏಯ್, ಚೆಲ್ ಬಾರ್ದತ್ತಿ.
ಹಂಗಾಗಿ ಒಮ್ಮೆ ನಾಳೆ ಬರಮ್ದಾಗ ತೊಗೊಂಬರ್ತೀವಿ ಅಂತ ಅಂದಿದ್ವಿ. ಇಷ್ಟು ಶೇಂಗಾ ಕಳ್ಸ್ಯಾರಿ ಅಂದ್ ಹಿಂದಕ್ಕೆ ಸರಿ. ಮತ್ತೇನು ಕಳ್ಸ್ಯಾರ ಅಂದ್ರೆ ಬದ್ನಿಕಾಯಿ ರೀ. ಬದ್ನಿಕಾಯಿ ನಾವು ಹೊಲ ಹಾಕೊಂಡಿವಿ ನೋಡ್ರಿ. ಆ ಹೊಲದೊಳಗ ಕೈ ತೋಟ ಮಾಡ್ಯಾರಿ. ಸದ್ದ ನೀರ್ ಐತ್ರಿ ಆ ಹೊಲಕ್ಕ. ಹಿಂಗ್ ಕಾಯಿಪಲ್ಲೆ ಹಾಕ್ಯಾರ್ರಿ, ಟಮಾಟಿ, ಬದ್ನಿಕಾಯಿ ಇಂಥವೆಲ್ಲ.
ಈಗ ಅಲ್ಲೇ ಬದ್ನಿಕಾಯಿ ಆಗಿದ್ದು ಅಂತ್ರಿ. ಇಷ್ಟು ಬದ್ನಿಕಾಯಿ ಕಳ್ಸ್ಯಾರಿ ಸಣ್ಣ ಸಣ್ಣ. ಇವು ಇವು ಸಣ್ಣ ಅಂದ್ರೆ ಭಾಳ ಇಷ್ಟ. ಮತ್ತು ಈ ರಚಿತಾಗೂ ಯಾರಿಗಾರ ಕೊಡ್ತಾಳಂತೇಳಿ ಒಂದು ಎಷ್ಟಕ್ಕೊಂದನ್ನ ಕಳ್ಸ್ಯಾರಿ ಬದ್ನಿಕಾಯಿ. ಸಾಸ್ಮಿ ರೀ. ಇವು ಚಿಕ್ಕು ರೀ ಇವು. ಚಿಕ್ಕು.
ಇರು ಕಡೆ ಬಿಡುದಿಲ್ಲ ಅವ. ಇದನ್ನ ಬಿಡು ಅಲ್ಲಪ್ಪಾಜಿ. ಇದನ್ನ ನೋಡ್ರಿ, ಮಣ್ಣೊಂದು ಸುಮ್ಮ ಹಂಗ ಹೊಲದ್ರಾತು ಬ್ಯಾಸ್ರಿಗಿದ್ದ ಚಂದಾಗ ಅಂತೇಳಿ ಇದೊಂದು ತೊಟ್ಲು ಕೌದಿ ಹೊಲ್ದು ನೋಡ್ರಿ ಶ್ರೀಗೆ. ನಿನ್ ಕೌದಿ ಪ್ಯಾಸ್ಕೊಂಬಕ್ ಹೋಗಲ್ಲಿ. ತಗೋ ತಗೋ. ಓಮ ನಿಂದಲ್ಲದ ಅಣ್ಣಂದಪ್ಪ. ಹ್ಞೂ, ನಿಂದಾಳ ಪ್ಯಾಸ್ಕೊ, ನೀ ಕೊಡ್ಬೇಡ ಅವನಿಗೆ. ಇವು ಏನ್ರಿ ಕರ್ಬೂಜ ನೋಡ್ರಿ. ಇಷ್ಟು ದಿನ ನಮ್ಮಲ್ಲಿ ಇವು ಕಿಲೋಗಟ್ಲೆ ಎಷ್ಟು ತುಟ್ಟಿ ಕೊಡ್ತಿದ್ರಿ. ನಿನ್ನ ಸಾಮಾರ್ ದಿನ ಸಂತ್ಯಾಗ 100 ರೂಪಾಯಿ ಐದು ಅಂದ್ರಿ. ಐದು ತೊಗೊಂಡಿದ್ದೀವ್ರೆ, ಮೂರು ಸುಜಾತ ಕೊಟ್ಟಿನಿ. ನಾ ಓದಿದ್ದೆ ಈ ಕಡೆ ತೊಗೊಂಬಂದಿ ನೋಡ್ರಿ. ಇವ್ರು ಏನಾರು ಮಾಡ್ತಾರಂತೇಳಿ.
ಜ್ಯೂಸ್ ರೀ.
ಹ್ಞೂ, ಜ್ಯೂಸ್ ಮಾಡ್ತಾರಂತ್ರೆ. ಮತ್ತೇನೈತಿ, ಇವು ಜಿಲೇಬಿ ನೋಡ್ರಿ, ಚಂದ ಬರಕತ್ತೈತಿಲ್ಲಪ್ಪಿ. ಕ್ವಾಡ್ದ ಅನ್ಸವತ್ತಿತ್ತಾಲೆ ಅರ್ಧ ಕಿಲೋ ಜಿಲೇಬಿ ತಂದೀವಿ ನೋಡ್ರಿ ನಾವು. ಶೂಟು ಗೀಟು ಏನು ಮಾಡೋದು ಆಲಿಲ್ರಿ. ಬೆಳ್ಳುಳ್ಳಿ ತಾಲೆ, ಜವಾರಿ ಬೆಳ್ಳುಳ್ಳಿ ರೀ. ಅವ ಹೆಂಗ್ ಮಾಡ್ತಾನ ನೋಡ್ ಮೊದಲಂತ. ಜವಾರಿ ಬೆಳ್ಳುಳ್ಳಿ ರೀ.
ಮಾಡತ್ತಾನ.
ಮತ್ತೇನೈತ್ರಿ, ಅತ್ತೆ ಒಂದು ಅರ್ಧ ಒಂದು ಎರಡು ಕೂಡಿಸೆ ಮಿಕ್ಸ್ ಮಾಡಿ ತೋರ್ಸಕತ್ತೀವಿ ನೋಡ್ರಿ. ಅತ್ತೆವ್ ಕಟ್ಟಿದ್ರು ಮೊಮ್ಮಕ್ಕಳಿಗೆ ಮಗಳಿಗೆ, ಅರ್ಧವ್ ಕಟ್ಟಿದ್ರು ಮಕ್ಕಳಿಗೆ ಮೊಮ್ಮಕ್ಕಳಿಗೆ. ಇಷ್ಟೇ ಐತ್ ನೋಡ್ರಿ.
ತೋರ್ಸು ಬಾಲುಷ ನಾವು.
ಹ್ಞೂ, ಬಾಲುಷ ಅದ ನೋಡಿ. ಯವ್ವ, ಈಗ ತೆಗೆದು ತೋರಿಸುವ ನೀನೆ.
ಕೆಳಗಿನ. ನಮ್ದ ಇದು ದೆಬ್ಬಿ, ಗೋವಾದ ದೆಬ್ಬಿದು.
ಅದಕ್ಕೆ ನಿಮ್ಗೆ ತಂದಿ ನೋಡ ಯವ್ವ.
ಇದು ಉಪ್ಪಿನಕಾಯಿ ಹಾಕಿ ಕಲ್ತಿದ್ದೀವ್ರಿ ನಾವು ಇದಕ್ಕೆ.
ಈಗ ರೀ, ಇಲ್ಲಿ ಐತೆ ಏನಿಲ್ಲ ಅಂತೇಳಿ ಲೋಬಾನ ತಂದಿ ನೋಡ್ರಿ. ಗುಗ್ಗುಳ್ ಲೋಬಾನ, ಕೌಡ್ ಲೋಬಾನ ಅಂತ ತಂದಿನ್ರಿ.
ಅಯ್ಯೋ, ತೆಗ್ಯಾಕ ಬರೋಲ್ರಿ ಅಪ್ಪನ.
ಏ, ಬಾಗಿಸಿ ಬಾಗಿಸಿ ತೆಗಿ, ಬಾಗಿಸಿ ಬಾಗಿಸಿ ತೆಗಿ.
ಒಂದ್ರಾಗ ಅದಾವ ನೋಟು.
ಹ್ಞೂ, ಬಾಗಿಸಿ ಬಾಗಿಸಿ ತೆಗೀರಿ. ಅಟ್ಟೆ ತೋರಿಸ್ಬಿಡು ಅಲ್ಲೇ.
ಬಾಳೆಕಾಯಿ ಎಲ್ಲವೂ ಕರ್ಬೂಜ್ <laughs> ಏನೋ.
ಸಂಜೆ ಮಾಡಿ ಕಿರಿಕಿರಿ ಏನ್ ಬ್ಯಾಸ್ಗಿ ದಿನ ಲೋಬಾನ್ ಹಾಕ್ಲಿ ಅಂತೇಳಿ ಇಲ್ಲೇನು ಮಾಡಕ್ ಜಗ್ಗಿರ್ತೈತ್ರಿ. ಲೋಬಾನ್ ತಂದಿನ ಅಷ್ಟೇ ತೋರಿಸ್ಬಿಡೋ, ಕಾಣ್ತಾವ. ಎರಡು ಕೂಡಿಸಿ ಹಾಕಿನಿ, ಗೊತ್ತಾಗೋದಿಲ್ಲ ಅದು.
ಈ ಗುಲಾಬ್ ಜಾಮ್ ಬಾಲುಷರಿ ಮತ್ತ ಜಿಲೇಬಿ ಅದಾವು, ತೆಗಿಬೇಕು ಸುಮ್ಮ.
ಈಗ ಇವು ತಗೋ.
ಹಿಂದಗಡೆ ಯಾರಲ್ಲಿ ತೆಗಿಬೇಕು. ಹಾಂ, ವಾವ್, ನನ್ನ ಫೇವ್ರೇಟ್ ಚೀಸ್ ರೀ ಇದು. ಇದೇ ಬಾಬಾ ಅದೇ.
ಮುರಿದ್ರೆ ಅಂದ್ರೆ ನೋಡು.
ಸರಿ, ಇದು ನನ್ನ ಫೇವ್ರೇಟ್ ಚೀಸ್ ರೀ.
ಯವ್ವ, ಯವ್ವ, ಯವ್ವ.
त्याचा पैसा हमचं देता बाई. ಇಲ್ಲ ನೋಡು, ಶೇವ್ ಚಕ್ಲಿ, ರಕ್ಕಿ ಚಕ್ಲಿ, ಶೇವು.
ಸರಿಯಪ್ಪ ಸರಿ. ಯವ್ವ, ಚೋಡ ಐತ್ ನೋಡ್ರಿ.
ಫೇವ್ರೇಟ್ ಅನ್ನಕ್ಕೇನ್ರಿ, ಸಿಕ್ಕಾಪಟ್ಟಿ ಫೇವ್ರೇಟ್. ಇದ್ರ ವಾಸನಿನೇ ಸಿಗುತ್ರಿ. ವಾವ್, ನಮ್ಮವ್ವ ಏನ್ ತಂಬರ್ಲಿ ತಡಿ, ಸೇವದ್ ಹೇಳ್ತೀನಿ. ಹೇಳಿನಲ್ರಿ, ಇದ್ರ ವಾಸನೆ ಹಿಂಗ ಬೆಳ್ಳುಳ್ಳಿ ಪುಟಾಣಿವೆಲ್ಲ ನಾವು ಮೊದಲು ಸಣ್ಣವ್ರದ ಪಾಪಡಿ ತುಂಬಾಕ್ ಹೋಗ್ತಿದ್ದೀವಲ್ರಿ. ಶೇವಾ ಕರದು ಇವಕ್ಕೆಲ್ಲ ಮ್ಯಾಗ ಮಸಾಲೆ ಹಾಕಿದ್ರೆ ನಾವು ಒಳ್ಳೆ ಬೆಳ್ಳುಳ್ಳಿ ಅದೆಲ್ಲ ಮಿಕ್ಸರ್ಗೆ ಹಾಕಿ ಕೈಲಿ ಎಷ್ಟೋ ತಿಂತನ ಕಲಿಸಿ ಇಂಥ ಬ್ಯಾಸ್ಗ್ಯಾಗ ಸುಟಿ ಇದ್ದಾಗ ನಾವು ಪಾಪಡಿ ತುಂಬಾಕ್ ಹೋಗ್ತಿದ್ದೀವಿ. ತಗಡಿನ ಜಳ ಯಾವ ಮ್ಯಾಗ ಇವು ಖಾರ ಕಲಸುದು ಇಲ್ಲೆಲ್ಲ ಬೆವತು ಎಲ್ಲ ಉರಿದ್ರಿ ಹಿಂಗತೆ ಕೈಲೇ ಕಲ್ಸುದೆ ಕಲ್ಸುದೆ.
ಜಗ್ ಜಗ್ ಜಗ್.
ಹಿಂಗೆ ಈ ಸದ್ ನಮಗೆ ತಿನ್ನಂಗ ಅನ್ಸುತ್ತೆ, ಆ ಟೈಮ್ದಾಗ ತಿನ್ನಂಗ ಅನಿಸ್ತಿದ್ದಿಲ್ರಿ ನಮ್ಗೆ.
ಹಿಡಿಯಪ್ಪ, ಜಗ್ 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 ಜಗ್.
ಯಾಕಂದ್ರ ಮುಂದೆ ಇರ್ತಿತ್ತಲ್ಲ ಎಲ್ಲ ನಮ್ಮ ಕೈಯಾಗ ಆಗ್ತಿತ್ತು, ಅಷ್ಟು ಇಂಟ್ರೆಸ್ಟ್ ಬರ್ತಿದ್ದಿಲ್ಲ. ಹಂಗಾಗಿ ನಾವು ಹೊರಗಿಂದ ಹೆಚ್ಚು ಏನು ತಿನ್ನಲ್ರಿ. ಅಂಗಡ್ಯಾಗ ತಗೊಂಡ್ರೆ ಅಕ್ಕಿ ಚಕ್ಲಿ, ಇವು ಶೇವಾ ಚಕ್ಲಿ, ಅದನ್ನ ಬಿಟ್ಟರೆ ಇವೆಲ್ಲ ಜಾಸ್ತಿ ಉಪ್ಪೇದಪ್ಪಿ ಏನು ತಿನ್ನಕ್ ಹೋಗಂಗಿಲ್ಲ. ಚೋಡ ರೀ. ನಮ್ಮ ಮಮ್ಮಿ ಏನ್ ತರ್ಲಿವ ಏನ್ ತರ್ಲಿವ ಏನ್ ತೊಗೊಂಬರ್ತೀಯ ಮಮ್ಮಿ, ಏನೂ ಬೇಡ ಮಸ್ತ್ ಮನ್ನಗಂಡ್ ಚೋಡ ಮಾಡ್ಕೊಂಬ ಅಂತ ಹೇಳಿದ್ವಿ. ಈಗ ಚೋಡ ರೀ, ಏಕ್ ನಂಬರ್ ಚೋಡ ನಮ್ಮ ಮಮ್ಮಿ ಇದ್ರಿ. ಶೇಂಗಾ ಪಿಂಗ ಎಲ್ಲ ಕೊಬ್ಬರಿ ಹೇಳಿದ್ದೆ, ಕೊಬ್ಬರಿ ಗಿಬ್ರಿ ಹಾಕಿ ಮಾಡ್ಕೊಂಬ ಅಂತ ಹೇಳಿ. ನಮ್ಮ ಮನೆಯವ್ರು ಬಂದಿದ್ದು ಸಂಜೆ ಕಾಯ್ ಕೊಡ್ಬೇಕು, ಒಂದ್ ಸ್ವಲ್ಪ ಖುಷಿ ಆಕಾರ ತೃಪ್ತಿ ಆಕಾರ. ಚೋಡ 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 ಅನ್ನಕತ್ತಿದ್ರು.
ಚೋಡ ಅವರು ತಂಗಿಯರ್ ಮಾಡಿದ ಲಾಡು, ಅತ್ತೆಯರ್ ತಂದು ಸೇವಾ.
ಅಲ್ಲಿ ನೋಡ್ರಿ ನಮ್ಮ ಶ್ರೀಗೆ ಏನೋ ಐಸಿರಿ ಆಗ್ಲಿಲ್ಲ, ಅದೊಂದು ಸಣ್ಣ ಕೌದಿ ಅಷ್ಟು ಪ್ರೀತಿ ಕೊಡಕತ್ತ. ಮುದ್ಕೋಯಪ್ಪ ಮುಚ್ಕೊ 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 ಮುಚ್ಕೊ. ಹಾ ನಿಂದೇ ಅದು ತಗೋರೇಪ್ಪ. ಒಮ್ಮ ಕಾರ್ಬಾರ್ ಮಾಡ್ತಾನ, ಒಮ್ಮ ಕಾರ್ಬಾರ್ ಮಾಡ್ಬೇಡ, ಮುಚ್ಕೋ. ಆಯ್ತಂದ ಇಲ್ಲ ನಿನಗ? ವಾವ್ ಸಿರಿದದು ಸಣ್ಣ ಕೌದಿಲ್ಲಪ್ಪ, ಸಣ್ಣ ಕೌದಿ. ಆ ದೊಡ್ಡ ಕೋದಿಗೆ ಗಂಟು ಬೀಳ್ತಾನ, ಬ್ಲಾಂಕೆಟ್ ಒಟ್ಟ ಹೊತ್ಕೊಳ್ಳಲ್ಲ ನೋಡವ, ಅವ್ ಹೆಂಗಾಗುತ್ತಾನ.
ಈಗ ಹಿಂಗೆ ಗೊತ್ತಲ್ಲ ಅಪ್ಪಾಜಿ, ಹಿಂಗೆ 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 ತಡಿ ದಮ್ಮಿ ನೀನು ಬೇಸಾಗತ್ತಾಳ ಅಲ್ಲಿ ಹೊಚ್ಕೊಳಕ. ಹಾಂ ತಗೋ.
ಹಾ ವೆರಿ ಗುಡ್. ವಾ ಶಿರಿ, ಅದೊಂದು ರೊಟ್ಟಿ ಪುಟ್ಟಿ ರೀ. ನಾನೇ ರೊಟ್ಟಿ ಪುಟ್ಟಿ ಹೇಳಿದ್ನಿ ನಮ್ಮ ಮಮ್ಮಿಗೆ. ಈ ಪುಟ್ಟಿ ಅನ್ನೋದಕ್ಕಿಂತ ತಟ್ಟಿ ಅಂತಾರಲ್ರಿ ಈಗ ಆಗಲ್ಲ.
ಹಾಂ, ನಿನ್ನ ಅವು ಅವು ಇದಾಗ್ತಾವ. ಇದಕ್ಕೊಂದು ಅರ್ಬಿ ಹಾಕಿ ಹಾಕಿದ್ರೆ ಮೆತ್ತಗನು ಇರ್ತಾವು. ನಿಮಗೆ ಬಿನಿಸ್ಬೇಕಾದ್ರೆ ಸುತ್ತಕ್ಕೆ ಹಾಕೊಳ್ಳೋದವ. ನಿಮ್ದು ಖರ್ಚ ರೇಟ್ ಗಂಗಳದಾಗ ರೊಟ್ಟಿ ಹಾಕ್ತಾರ್ರಿ. ಇರ್ಲಿಕ್ಕಂದ್ರ ಒಂದು ಪ್ಲೇಟ್ನಾಗ ರೊಟ್ಟಿ ಇಡ್ತಾರ. ರೊಟ್ಟಿ ಇಟ್ಟೇರಿ ಹಾಕಲ್ಲಕ್ಕ ರೊಟ್ಟಿ ಪುಟ್ಟ್ಯಾಗ ರೊಟ್ಟಿ ಇಡ್ಬೇಕ್ರಿ.
ಅಲ್ಲೋಡ ಜಗಳ ಹೊಡಲೇ ಹೊಡಿಬಾರ್ದು ತಮ್ಮಗ.
ಗಂಗಳದಾಗ ರೊಟ್ಟಿ ಇರ್ಬ. ಅವ್ನು ತೋರ್ಸ, ಅವ್ನು ತೋರ್ಸ, ಅವ್ನು ತೋರ್ಸ.
ಫೋನ್ ಮಾರ, ಫೋನ್ ಮಾರ, ಮೂಗ್ನ್ಯಾಗ ಅಲ್ಲ ಕಣ್ಣೀರ್ ಬರಲ್ಲ, ದುಃಖನಿಲ್ಲ ಅವಾಗ.
ಉಪ್ಪ ಕೊಡ, ಉಪ್ಪ ಕೊಡ.
ಉಮ್ಮದೆ ಉಮ್ಮದೆ ಚೋಡ ಬಪ್ಪು ನಾಟಕ ನೋಡಿದ ಒಂದೇಟು. ಶಬಾಷ್, ವೆರಿ ಗುಡ್. ಯೇ
ಒಂದ್ಸಲ ನೀ ಹಿಂಗೆ ಎದ್ದರ ಒಂದ್ಸಲ ಬಾ ಅಣ್ಣಾರ, ಹಿಂಗೆ ಬರ್ರಿ. ಅವ್ರು ನಾವರ ಕಾಣ್ತೀವಿ, ಮೂವತ್ತರ ಕಾಣುತ್ತ.
ವಿಡಿಯೋ ಮ್ಯಾನು ಈಗ ನಮ್ಮ ಚಿನ್ನು ಆಗ್ಯಾರ್ರಿ. ದಯವಿಟ್ಟು ನಮ್ಮ ಮಮ್ಮಿಗೆ ಚಿನ್ನುಗ ಅಂದ್ರೆ ಒಂದಿಟ್ಟು ಆಗಿ ಬರಂಗಿಲ್ಲ. ಯಾಕಂದ್ರ ನಮ್ಮ ಮಮ್ಮಿ ಏನಾರ ಅನ್ನೋದು ನಮ್ಮ ಚಿನ್ನು ಜಾಸ್ತಿ ಮಾತಾಡಂಗಿಲ್ರಿ ಹೆಚ್ಚು. ಹಂಗಾಗಿ ಒಂದಿಟ್ಟು ಸುಮ್ ಕುಂತ್ ಬಿಡ್ತಾನೆ. ಈ ವಿಡಿಯೋಕ ಇಲ್ಲಿ ಅಲ್ಲಿ ಕುಂತಿದ್ದ ಒಂದಿಟ್ಟು ಅಡ್ಡಾಡೋಣ, ಇಲ್ಲಿ ಕುಂತ ಒಂದೊಂದ ಕಡೆ ಕುಂತೇನ ಮತ್ತೆ ಅಲ್ಲೇ ಕುಂತ.
ಈ ಕಡೆ ಬರ್ರಿ ಅಣ್ಣಾರ, ಇದೆಲ್ಲ ಕಾಣಿಸುತ್ತೆ, ಇದನ್ನ ತೋರಿಸ್ಬಿಡ್ರಿ.
ಹಿಂಗೈತ್ ನೋಡ್ರಿ ಫ್ರೆಂಡ್ಸ್.
ಹೇಳ್ತ್ನಲ್ರಿ, ಹಳ್ಳಿ ಕಡೆ ಇವೆಲ್ಲ ಒಂದ್ ತೋಟದಾಗ ಹಾಕಿದ್ರ ಸುತ್ತಮುತ್ತ ಪರಿಚಯ ಇದ್ದವ್ರು, ಸುತ್ತಮುತ್ತ ಹೊಲ ಇದ್ದವ್ರು ಎಲ್ಲ ಆಲ್ಮೋಸ್ಟ್ ಎಲ್ಲಾರು ಇಂಥವ್ ಯಾರು ತಗೊಂಬರಲ್ರಿ ಸಂತ್ಯಾಗ.
ಏ ಹೊರಗೆ ಹೋಗಿಬೇಡ.
ಯಾಕಂದ್ರ ಈಗ ಆಜು ಬಾಜು ಹೋಗಿರ್ತಾರಲ್ಲ, ಈಗ ನಾವ್ ಹೊಲ್ದಾಗ ಹೊಲ್ದಾಗ ಇರ್ತಾವು.
ಏ ಅಪ್ಪಿ, ಇದು ತಿಂತೇನು ಬರಲ್ಲ ಇಲ್ಲಿ. ದ್ರಾಕ್ಷಿ ದ್ರಾಕ್ಷಿ ಇದು ನೋಡ್ಬಾ ಇಲ್ಲಿ, ಇದು ತಿಂತೇನು?
ಹೊಲ್ದಾಗ ಹಸಿ ಹೋಗೋ ಮುಂದಾಗ ಇನ್ನೊಂದ್ ಹೊಲ್ದನವ್ರ ಏನೈತಿ, ಒಂದ್ ನಾಲ್ಕು ಕಾಯಿ ಹರ್ಕೊಂಡಿ, ಒಂದ್ ಟಮಾಟೆ ಹರ್ಕೊಂಡಿ, ಒಂದ್ ನಾಲ್ಕು ಮೆಣಸಿನ್ಕಾಯಿ ಹರ್ಕೊಂಡಿ, ಹಂಗಾಗಿ ಜೀವನ ನಡ್ಸಿರ್ತಾವು.
ಹಂಗ ಬೇಡ, ಹಂಗ ಬೇಡ ಸರಿ.
ಇವೆಲ್ಲ ಪುಂಡಿ ಪಲ್ಯ ಅವೆಲ್ಲ.
ಅಯ್ಯೋ
ಅಯ್ಯೋ ಶ್ರೀ, ಗ್ರೇಪ್ಸ್ ಅವು ಏನ್ ಮಾಡಿ ನೀನು?
ಎಲ್ಲದು ಎಲ್ಲದು ಹೆಚ್ಚು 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 ಒಗೆದು ಕೌದು ಅಂತ ಬೇಕಾತೀವಿ ನಿನ್ಗೆ.
ಅಲ್ಲದು ತಿನ್ ತಿನ್ನ, ಗ್ರೇಪ್ಸ್ ತಿಂದಿಲ್ಲ, ತಿನ್ನು ಅಮ್ಮ ಗ್ರೇಪ್ಸ್. ಖಾ ಬಾಬಾ ಖಾ.
ಹಾಂ, ಎಲ್ಲರಿಗೆ ಆಯ್ ನೋಡ್ರಿ. ಈಗ ಇಷ್ಟಂಕರ ಐತಿ ಎಲ್ಲ ನೋಡಿದ್ರಿ ಎಲ್ಲ.
ಇದೆಲ್ಲ ಇದ್ರು ನಾವ್ ಇಲ್ಲಿ ಏನು ಇರ್ಲಾರ್ದಾರ್ಗತ್ತೀರಿ. ಏನೊಂದ್ ದರ ಒಂದ್ ನೀರಿನ ಲೆಕ್ಕ ನಾವ್ ರೊಕ್ಕ ಕೊಟ್ಟು ತಗೊಳೋದಿಲ್ಲಿ. ಏನ್ ಮಾಡ್ಬೇಕ್ರಿ ಮತ್ತ, ಹೊಟ್ಟಿ ದಗದ ನೌಕರಿ ಅಂತೇಳಿ ಇಲ್ಲಿ ಬಂದಿಂದ ಹೆಂಗಿರುತ್ತೆ ಹಂಗತೆ ಇರಬೇಕಾಗತ್ತಲ್ಲ. ನೀವೆಲ್ಲ ನೋಡಿದ್ರ ಜೀವನ.
ಚೋಡದ ಮ್ಯಾಗ ಕುಂತಾನ ಏನವ? ಚೋಡದ ಮ್ಯಾಗ ಕುಂತಾನ.
ಹೌದು ಅಪ್ಪು.
ಬಿಸಿಲಾಗ ಮೊದ್ಲೇ ಒಣಗ್ಯಾವ ಅವೆಲ್ಲ.
ಲಡ್ಡು ಲಡ್ಡುಮ್ಮ ಲಡ್ಡುಮ್ಮ ಏನಕ್ಕೋ ಐಸಿ ಕೊಟ್ಟು ಏನಕ್ಕೋ ಮಸ್ತ್ ಅದಾವ ಚೋಡ. ಈಗ ಬರ್ತಾನ ಕಾಕ ನಾಲ್ಕೂರಿಗೆ. ಆ ಕಾಕ ಬರ್ದ್ರಾಗ ಚೋಡ ಉಂಡಿ
ಏನೋ ಗಾಡಿ ಹಿಡ್ದು ತಗೊಂಡ್ ತೋರ್ಸ ಏನೇನು
ಅದಾವಲ್ಲ ಚೋಡ. ಇವು ನಮ್ಮ ಮಮ್ಮಿ ಸ್ಪೆಷಲ್ ಚೋಡ ರೀ ಇವು. ಈ ಕಡೆ ನಮ್ಮ ಅತ್ತಿಯರ್ ಸ್ಪೆಷಲ್ ಚೋಡ.
ಬೇಡ, ತಡಿ ತಡಿ.
ನಮ್ ಕೋಳೂರಾಗ ಚೋಡ ಅಂದ್ರ ಏನಂತ ಏನು
ಫೇವ್ರೇಟ್.
ಫೇವ್ರೇಟ್. ನಾ ತೋಟದಾಗ ಚೋಡ ಅಂದ್ರ ಅಪರೂಪ ರೀ, ಹಿಂಗ್ ತಿನ್ಬೇಕನ್ನಿಸ್ದಾಗ ಮಾಡೋದು. ನಮ್ ಕೋಳೂರಾಗ ಒಂಥರ ಕಾಯಂ ಮನ್ಯಾಗ ಇದ್ದಂಗ ರೀ, ಬೇಗ ಬೇಕು ಚೋಡ ಒಟ್ಟ ಹಂಗ. ಯಾಕ ಹೊಲಕ್ಕ ಅದು ಹೋಗಿ ಬರ್ತಾರಲ್ಲ, ಹಂಗ ಸಂಜಿನ್ಯಾಗ ತಿನ್ಬೇಕನ್ಸುತ್ತ ಮಾಡಿರ್ತಾರ. ಇಷ್ಟ ನೋಡ್ರಿ. ಇದ್ರಾಗ ಒಂದಿಷ್ಟು ರಚಿತಾ ಕೊಡ್ತೀನಿ ನಾನು.
ಎಲ್ಲರಿಗಿ ನಮ್ಮ ಕಡೆ ನಿಮ್ಮ ಕಡೆಯಿಂದ ಹಾಯ್.
ಬಾಯ್. ಮತ್ತೆ ಶಿವನಂತ ಹಿಂದಗಡೆ ಬಾ ಬಾ ಬಾ, come on come on come on come on. Hi friends, ನೋಡ್ರಿ ಈ ತರ ನಮ್ ಶ್ರೀಗೆ ಆಟ ಆಡಕ ಜನ ಬೇಕು, ಆಡ್ಸಾಕ ಜನ ಬೇಕು. ಹಂಗಾಗಿ ನಮ್ ಶ್ರೀ ಬಾಳ ಅವಂಗ ಕಾಡ್ತಾನ್ರಿ. ಏನ್ ಮಾಡ್ಬೇಕ್ರಿ, ಜಾಗ ಇಲ್ಲ ಚಂದಾಗ, ಹುಡುಗರಿಲ್ಲ, ಬಿಟ್ಟೇವಂದ್ರ ಇಲ್ಲಿ ಮಂದಿಗಿದು ಅದು ಮುಟ್ಟಿದ್ನು ಇದು ಮುಟ್ಟಿದ್ನು, ಇಂಥ ಕಿರಿಕಿರಿಗೆ ನನ್ ಮಗನ ಒಳಗಾಕಿ ನಾನಾ ಒಂಥರ ಇದು ಮಾಡ್ದಂಗ ಆಗ್ತೀನಿ. ಎಲ್ಲಾರ ಕರ್ಕೊಂಡ್ ಹೋಗಾಕ ಒಬ್ಬನೇ ಇದ್ದಾಗ ನಾ ಕರ್ಕೊಂಡ್ ಹೋಗಿನ್ರಿ, ಅವ್ನ ಹೋಟ್ಲಿದ್ದಾಗ ನಾ ಇಲ್ಲೆಲ್ಲ ಚರ್ಚ್ ಅಂತ ಐತಿ, ಅಲ್ಲೆಲ್ಲ ಅಡ್ಡಾಡಿ ಬಂದಿನಿ ಅವ್ನ ಕರ್ಕೊಂಡು. ಸದ್ಯಕ್ಕೆ ನಾನು ಇಬ್ಬರನ್ನೂ ಕರ್ಕೊಂಡು ಹೋಗಿ ಒಳಗೆ ಕರ್ಕೊಂಡ್ ಬರೋಷ್ಟು ಕೆಪಾಸಿಟಿ ನನ್ಗಿಲ್ಲ. ಯಾಕಂದ್ರ ಅವನು ಅಳಕತ್ನ ಇವನು ಅಳಕತ್ನ, ಇಬ್ರಿಗೂ ಹೊತ್ಕೊಳಕ್ ಆಗಂಗಿಲ್ಲಲ್ಲ. ಈ ತರ ನನ್ ಮಗಗ್ ಆಡಕ್ ಬೇಕು. ಅವ ಈ ತರ ಆಟ ಆಡಿನೇ ಬಂದಾನ ಸೃಷ್ಟಿ ಜೊತೆಗೆ, ನಮ್ಮ ಊರಾಗ ಮಂದಿ ಜೊತೆಗೆಲ್ಲ. ಶ್ರೀ ಕಾಲಿಗೆ ಕಾಲಿಗೆ ಓ ಗಿರ್ಗೆ S S S S S ಮಾಡ್ ಶ್ರೀ, ಎಸ್ ಎಸ್ ಮಾಡ್. ಆ ಜಾओ ಶ್ರೀಯಾ ಬೋಲ್.
ಬಿದ್ದು ಬಿದ್ದು ಬಿದ್ದು.
ಏ ಪಾಗಲ್ ಏ ಮೆಂಟಲ್ ಆಜಾ ಆಜಾ ಸೀರೆ ಅನ್ನ. ಏ ಮೆಂಟಲ್ ಆಜಾ ಆಜಾ. ಆ ಕೆಳಗಡೆ ನೋಡ್ರಿ, ಈಟೆ ಬುಡ್ಜಿಗಿ ಏನ ಈಟೆ ಗಟ್ಟಾಗ ಇಲ್ಲವ, ಮೆತ್ತಗ ಇಲ್ಲ ಈಟ ಗಿಡ್ಡಕ. ಈಗ ಈಗ ತೆಲುಗು ಬಿಟ್ಟು ಆಟ ಆಡ್ರಿ, ಹಂಗ ಕಬಡ್ಡಿ ಆಡ್ರಿ. ತೆಲುಗು ಬಿಟ್ಟು ಜಗ್ ಬಿಡಿಸ್ರಿ. ಕಾಲಿಡ ಜಗ್ಗು, ಕಾಲಿಡ ಜಗ್ ಅಂತ ತಳಗ್ ಕಾಲ್ ಜಗ್ ಕಾಲು.
ಕಬಡ್ಡಿ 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 ಕಬಡ್ಡಿ. ಹೆಂಗ್ ಹಿಡಿತಾನ ಕಾಲಾಗ. ಈ ಕಡೆ ಬಾ, ಈ ಕಡೆ ಬಾ. ಕಬಡ್ಡಿ ಕಬಡ್ಡಿ ಕಬಡ್ಡಿ
ಕಬಡ್ಡಿ ಕಬಡ್ಡಿ ಕಬಡ್ಡಿ ಕಬಡ್ಡಿ ಕಬಡ್ಡಿ ಕಬಡ್ಡಿ
ಬೀಳಲ್ಲ ನೀ, ಬೀಳಲ್ಲ.
ಕಬಡ್ಡಿ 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 ಕಬಡ್ಡಿ.
ಏ ಅಣ್ಣ ಬಿದ್ದ, ಅಣ್ಣ ಬಿದ್ದ, ಅಣ್ಣ ಬಿದ್ದ, ಅಣ್ಣ ಬಿದ್ದ.
ಕಬಡ್ಡಿ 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 ಕಬಡ್ಡಿ. ಏ ಬೀಳ್ತೀರಿ ಬೀಳ್ತೀರಿ.
ಹಾಯ್ ಫ್ರೆಂಡ್ಸ್, ಬರ್ರಿ. ನಾನು ಮತ್ತೆ ಈಗ ರಾತ್ರಿ ಟೈಮ್ದಾಗ ವ್ಲಾಗ ಸ್ಟಾರ್ಟ್ ಮಾಡತ್ತೀನಿ. ಎಲ್ಲರಿಗೂ ಊಟ ಆತ್ರಿ, ಯಾರು ಜಾಸ್ತಿ ಮಾಡಕ್ಕೆ ಹೋಗಲಿಲ್ಲ. ಯಾಕಂದ್ರೆ ಮಮ್ಮಿ ಚೋಡ ಶೇವು ಚಾಕ್ಲಿ ಅದು ಇದು ತೊಗೊಂಬಂದಾರ ಅಂತೇಳಿ ಅದನ್ನೇ ತಿಂದ್ವಿ ನಾವು. ನಾಲ್ಕು ರೊಟ್ಟಿ ಮಾಡಿದ್ವಿ, ಹಾಗೆ ಹೋದವ್ರಿ ಮಾಡಿದ ರೊಟ್ಟಿ ಕೂಡ. ಹಾಗಾಗಿ ಬೆಳಗ್ಗೆ ನೋಡಿದ್ರ ಅನ್ಕೊಂಡು ಸುಸ್ತುನಾಗೈತಲ್ಲ, ಮಮ್ಮಿನೂ ಬಿದ್ದು ಇಲ್ಲೆಲ್ಲ ಪೆಟ್ಟಾಗೈತಿ ಮಕ್ಕಳಿ ಅದೆಲ್ಲ ಗೊತ್ತಿಲ್ಲ ನಿಮಗೆ, ಜಾಸ್ತಿ ಟೈಮ್ ಕುಂದ್ರಾಕಾಗಲ್ಲ. ಅಂಥದ್ರೊಳಗೆ ಈ ಸಲ ಜರ್ನಿ ಭಾಳ ಆಗೈತೆ ನೋಡ್ರಿ, ಪುನಾ ಸೊಲಾಪುರ ಹಿಂಗೆಲ್ಲ. ಹಂಗಾಗಿ ಸುಮ್ಮ ಮಕ್ಕೊಂಬಿಡವ ಅಂತ ಹೇಳಿ ಇವತ್ತೇನು ಎಲ್ಲೂ ಹೋಗಕ್ಕೆ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ. ಬರೋಣ ಅಲ್ಲಿಂದ ಅಲ್ಲಿದ್ದಾಗೆ ಖರಾಬ್ ಮಾಡ್ಯಾಡ್ರಿ. ಸುಮ್ಮ ಚಿನ್ನು ಯಾರೂ ಸಿಕ್ಕಿಲ್ಲ, ಹುಡುಗರು ಯಾರನ್ನಾರ ಕರ್ಕೊಂಬರವ, ನಮ್ಮ ಶ್ರೀಗೂ ಸ್ವಲ್ಪ ಮೈಂಡ್ ಇದಾಗುತ್ತಾ, ನಾಲ್ಕು ದಿನ ಅವ್ರ ಕೂಡ ಇದ್ರ ಅಂತೇಳಿ. ಸಿಂಧುಗ, ಖುಷಿಗೆ, ಇಲ್ಲಾಂದ್ರೆ ಸ್ನೇಹ ಯಾರಿಗಾದ್ರೂ ಅಂದಿದ್ನಿ, ಬಟ್ ಯಾರೂ ಸಿಗ್ಲಿಲ್ಲ. ಖುಷಿದ್ದು ಇನ್ನೂ ಆಕೆ ಅಲ್ಲೇ ಬಿಜಾಪುರದಾಗ ಅದಾಳ. ಸ್ನೇಹ ಇನ್ನೂ ಎಕ್ಸಾಮ್ಸ್ ಇರೋದು. ಸಿಂಧು ಆಗಲೇ ಈಗ ಸೊಲಾಪುರಕ್ಕೆ ಹೋಗ್ಯಾಳ ಸುಟ್ಟಿಗೆ ಆಕಿನೂ ಕೂಡ. ಹಂಗಾಗಿ ಚಿನ್ನು ಬಂದ, ನಾವು ಹಾಸ್ಟೆಲ್ದಾಗ ಇದ್ನಲ್ಲ, ಅವು ಸ್ವಲ್ಪ ಚಲೋ ಅನ್ಸುತ್ತೆ, ಅವನಾರ ಕರ್ಕೊಂಬ ಅಂತೇಳಿ. ಸುಳ್ಳಲ್ರಿ, ಇವತ್ತೊಂಥರ ಫ್ರೀ ಇದ್ದಂಗ್ರಿ. ಶ್ರೀ ಮಲ್ಕೊಂಡಿಲ್ಲ ಇವತ್ತು, ಬರ್ರಿ ಆಟದೊಳಗೆ ಅದನ್ನ ಚಿನ್ನನ್ ಜೊತೆಗೆ ಅವನು ಅದ್ರಕಿನ ನಮ್ಮ ಶ್ರೀಕಿನ ಫುಲ್ ಇದು ರೀ, ಈ ಹುಡುಗರಿಗೆ ಆಡ್ಸಾಕ ಕಾಡ್ಸಾಕ ಈ ಥರ ಫುಲ್ ಒಂಥರ ಮಸ್ತ್ ಅಂದ್ರೆ ಮಸ್ತ್ ಎಂಜಾಯ್ ಮಾಡಿದ್ನ ಶ್ರೀ, ಭಾಳ ಖುಷಿ ಆಯ್ತು. ಅವ್ರು ನಮ್ಮ ಶ್ರೀಯರ ಪಪ್ಪನೂ ಕೂಡ ಇವತ್ತೊಂಥರ ರಿಲ್ಯಾಕ್ಸ್ ಇಲ್ಲಪ್ಪು. ಇಲ್ಲ ಅಂದ್ರೆ ಡೈಲಿ ಮತ್ತು ನಾನು ರೊಟ್ಟಿ ಗಿಟ್ಟಿ ಇದೆಲ್ಲ ಮಾಡೋ ಟೈಮ್ದಾಗ ಅವ್ರನ್ನ ಕರ್ಕೊಂಡೇ ಹೋಗ್ಬೇಕಾಗಿತ್ತು. ಇದು ಸಂಜೆ ಟೈಮ್ದಾಗ ಬಾಂಡೆ ತಿಕ್ಕಾಗ ಅವ್ರಿಬ್ರು ಕರ್ಕೊಂಡು ಹೊರಗಡೆ ಹೋಗಿದ್ರು ಪಾಪ ಅವ್ರಿಗೂ ಬ್ಯಾಸ್ರ. ಈ ಕಡೆ ಡ್ಯೂಟಿ ಮಾಡಿ ಬರೋದು ಅಂದ್ರೆ ಮತ್ತೆ ನಮ್ಮ ಮಕ್ಳಿಗೆ ನಾವು ಹೊತ್ಕೊಳ್ಳೋದ ಮತ್ತೆ ಯಾರು ತಗೋಬೇಕ್ರಿ? ಎಕ್ಸ್ಟ್ರಾ ಒಬ್ರು ಇದ್ರ ಸ್ವಲ್ಪ ಒಂದು ಟೈಮ್ ಸ್ವಲ್ಪ ರಿಲ್ಯಾಕ್ಸ್ ಅನ್ಸುತ್ತೆ, ಯಾರಾದ್ರೂ ಬೇರೆದವ್ರು ಹೊತ್ಕೊಂಡ್ರ. ಹಾಗಾಗಿ ಈ ರಿಲ್ಯಾಕ್ಸ್ ನಮ್ಮಿಬ್ರಿಗೂ ನಮ್ಮ ಮತ್ತೆ ನನ್ನ ಎರಡು ಮಕ್ಳಿಗೂ ಸ್ವಲ್ಪ ಚೇಂಜ್ ಬೇಕಾಗಿತ್ತು ಈ ಸದ್ದ ಈ ಟೈಮ್ದಾಗ. ಗರ್ಮಿ ಮಾತ್ರ ಸಿಕ್ಕಾಪಟ್ಟೆ ಐತ್ರಿ. ಹಂಗಾಗಿ ಊಟ ಮಾಡಿದವ್ರೆ ಅವರು ಚಿನ್ನು ಮಮ್ಮಿ ಮಕ್ಕೊಂಡ್ಬಿಟ್ರಿ, ಏನು ಜಾಸ್ತಿ ಇದನ್ನ ಮಾಡಕ್ ಹೋಗ್ಲಿಲ್ಲ. ಮತ್ತು ನಾನು ಇನ್ನು ಇವತ್ತರ ಬಂದಾರ ಸುಮ್ಮನೆ ಯಾಕೆ ಬೇಕು ಅಂತೇಳಿ ಏನು ಮಾತಾಡ್ಸಕ್ ಹೋಗ್ಲಿಲ್ಲ ಜಾಸ್ತಿ, ಮಕ್ಕೊಂಡ್ಬಿಡವ ನೀನು ಅಂತೇಳಿ. ಒಂದು ಸ್ವಲ್ಪ ಹೊತ್ತು ಗುಳಿಗೆ ಮೈ ಕೈ ನುಸಾಕ ಗುಳಿಗೆ ತೊಗೊಂಡು ಮಕ್ಕೊಂಡಾರ್ರಿ ಮಮ್ಮಿ. ಈಗ ಚಿನ್ನನು ಆಗಾಕಿ ಮಕ್ಕೊಂಡಾನ, ಶ್ರೀನು ಇವತ್ತು ಮಧ್ಯಾಹ್ನ ಮಕ್ಕೊಂಡಿಲ್ಲ ಅಂತೇಳಿ ಅವನು ಮಕ್ಕೊಂಡಾನ, ಓಂ ಮಕ್ಕೊಂಡಾನ. ತರ ಮನಿ ಪ್ರಶಾಂತ್ ಇಲ್ಲಪ್ಪ. ಟೈಮ್ನು ಕೂಡ ಜಾಸ್ತಿ ಆಗಿಲ್ರಿ, 10:30 ಇಷ್ಟಷ್ಟೇ ಆಗಿರ್ಬೋದು.
11 ಮ್ಯಾಗ ಐತಿ.
ಹಾಂ, 11 11.
11 ಐತಿ. ಹ್ಞೂ.
ಹಂಗಾಗಿ ನಾನು ಒಂದ್ ಸ್ವಲ್ಪ ಈ ಕಡೆ ಜಲ್ದಿ 10ರ ಸುಮಾರಿಗೆ ಈ ಕಡೆ ಬಂದೆ, ಈ ಕಡೆ ಬೇರೆ ಆಗಿಲ್ಲ. ಓಮ್ನು ತನ್ನಿಂದ ತಾನೇ ಮುಕ್ಕೊಂಡಾನ, ಶ್ರೀನು ತನ್ನಿಂದ ತಾನೇ ಮುಕ್ಕೊಂಡಾನ. ಹಂಗಾಗಿ ಬಾಂಡೆ ತಿಕ್ಕುದು, ಸ್ವಲ್ಪ ಕೂಲರಿಗೆ ನೀರು ಹಚ್ಚುದು, ಈ ತೊಗೊಂಬಂದಿರೋ ಸಂತಿನೆಲ್ಲ ಎತ್ತಿ ಇಡುದು, ಅದ್ರಾಗೆ ಟೈಮ್ ಕಳೆದೀನಿ. 10:30 ಆಗ್ಯದ ಅನ್ಕೊಂಡಿನಿ, ಆಗಾಕಿ 11 ಆಗಕ್ಕೆ ಬಂದದಂತ್ರಿ. ಇದೆಲ್ಲ ಮಾಡಿ ಇಷ್ಟು ಪರಿಸಿ ಮಕ್ಕೊಂಡೆ ಅಂದ್ರೆ ಸಮಾಧಾನ ರೀ ನನ್ಗೆ. ಅದಕ್ಕೆ ಮಮ್ಮಿ ನಮ್ಮ ಚಿನ್ನು ಮತ್ತು ಬೀಚಿಗೆ ಹೋಗೋಣ ಅಂದ ಇವತ್ತ. ಅವ ಸಣ್ಣ ಇದ್ದಾಗ ಬಂದಿದ್ದಾರೆ, ಸಣ್ಣ ಅಂದ್ರೆ 2ನೇ ಕ್ಲಾಸ್ 3ನೇ ಕ್ಲಾಸ್ ಆಗಿದ್ದ ಅನ್ಸುತ್ತ ಅವಾಗ ಬಂದಿದ್ದ. ಇದೇ ಮನ್ಯಾಗ ಇದ್ದಾಗೆ ನಾವು ಈ ಮನ್ಯಾಗ ನಾವಿದ್ವಿ ಅವಾಗ ಬಂದಿದ್ದ. ಹಂಗಾಗಿ ಇಲ್ಲ ಚಿನ್ನು ಇವತ್ತೊಂದಿನ ರಿಲ್ಯಾಕ್ಸ್, ಭಾಳ ದಿನ ಇರಲ್ಲ ಅಂತ ಹೇಳ್ಯಾರಲ್ಲ, ಒಂದು ವಾರ ಅಷ್ಟೇ, ಅದಕ್ಕಿಂತ ಜಾಸ್ತಿ ಇರಲ್ಲ ಅಂದಾರ. ಇವತ್ತೊಂದಿನ ಇದು ನಾಳೆಯಿಂದ ಎಲ್ಲ ಟೂರ್ ಮಾಡೋಣ ಅಂತೇಳಿ ನನಗೂ ಕೂಡ ಸಿಕ್ಕಾಪಟ್ಟೆ ದಮ್ ಹತ್ತೈತಿ. ಆರಾಮ್ಸೆ ರಿಲ್ಯಾಕ್ಸಾಗಿ ಮಲ್ಕೋತೀನಿ ರೀ. ಇಲ್ಲ ಅಂದ್ರೆ ನಮ್ಮ ಶ್ರೀ ನೋಡಿರ್ಲ ಬಾಂಡೆ ತಿಕ್ಕ ಮಮ್ಮಿ ಮಮ್ಮಿ ಅಂತ ಬರ್ತಿದ್ದ ಮಕ್ಕೊಂಡಾನ. ಓಕೆ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇವತ್ತಿನ್ಲಿಂತ ನಿಮಗೂ ಕೂಡ ವಿಡಿಯೋ ಚೇಂಜ್ ಸಿಗ್ತಾವು. ನಾನು ಕೂಡ ಆಲ್ಮೋಸ್ಟ್ ಚಂದ ವಿಡಿಯೋ ಮಾಡಕ್ಕೆ ನೋಡ್ತೀನಿ. ಯಾಕಂದ್ರೆ ಮಮ್ಮಿ ಬಂದಾಳ, ಚಿನ್ನೆ ಬಂದಾನ, ಬೇರೆ ಎಲ್ಲ ಬೀಚ್ ಅದೆಲ್ಲ ಎಂಜಾಯ್ ಮಾಡ್ತೀವಲ್ಲ, ಅದೆಲ್ಲ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತಿನ್ಲಿಂತ ನನ್ನ ವಿಡಿಯೋ ಒಂದು ಸ್ವಲ್ಪ ಚಂದ ಓಡ್ತಾವ ಅಂತೇಳಿ ಅನ್ಕೊಂಡು ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ನಾಳೆ ಸಿಗೋಣಂತ. ಬಾಯ್, ನಮಸ್ತೆ.